2008ರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಭಾರತಕ್ಕೆ ಹಸ್ತಾಂತರ ಆಗ್ತಾ ಇದ್ದಾನೆ ಇವನು. tahawwur rana ಅಂತ ಇವನು ಭಾರತಕ್ಕೆ ಹಸ್ತಾಂತರ ಮಾಡಲಾಗ್ತಾ ಇದೆ. ಭಾರತಕ್ಕೆ ಕಳಿಸುವುದಕ್ಕೆ donald trump ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಇವನಿಗೋಸ್ಕರ, ಈ ದಾಳಿಕೋರನಿಗಾಗಿ ದೆಹಲಿ, ಮುಂಬೈ ಜೈಲುಗಳಲ್ಲಿ ವಿಶೇಷ ಸೆಲ್ ಕೂಡ ರೆಡಿ ಮಾಡಲಾಗ್ತಾ ಇದೆ. ರಾಣನನ್ನು ಭಾರತಕ್ಕೆ ಕರ್ತರ್ತಕ್ಕಂಥ ಪ್ರಕ್ರಿಯೆಗಳು ಪೂರ್ಣವಾಗಿವೆ. ಇಲ್ಲಿ ಇವತ್ತು ರಾತ್ರಿ ಅಮೆರಿಕದಿಂದ ಭಾರತಕ್ಕೆ tahawwur rana ಶಿಫ್ಟ್ ಆಗ್ತಾ ಇದ್ದಾನೆ. america ಕೋರ್ಟ್ ಶಿಫಾರಸಿನ ಪ್ರಕಾರ ವಿಶೇಷ ವ್ಯವಸ್ಥೆ ಮಾಡಲಾಗ್ತಾ ಇದೆ. 2019ರಿಂದನೂ ಕೂಡ ರಾಣನನ್ನು ಕರ್ಕೊಂಡು ಬರಬೇಕು ಅಂತ ಕೇಂದ್ರ ಸರ್ಕಾರ ಪ್ರಯತ್ನವನ್ನು ಮಾಡ್ತಾ ಇತ್ತು. ಇದೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಬೇಕು ಅಂತ ಹೇಳಿ NIA ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ದಾಳಿಯ ಹಿಂದಿನ ಸಂಚು, ಪಾಕ್ ISI ಕೈವಾಡ ಇದರಿಂದ ಬಯಲಾಗಬಹುದು ಅಂತ ಹೇಳಲಾಗ್ತಾ ಇದೆ.